ಈಗ ನೀವೆಲ್ಲ ಗಮ್ದಲ್ಲಿ ಇಟ್ಕೊಂಡಿರ್ಬೋದು ಈಗ ಕುಕ್ಕಿಂಗ್ ಎಲ್ಲ ಅರವತ್ತೆಂಟು ಈಗ ನೂರ ಚಿಲ್ಲರೆ ಆಗೋಗಿದೆ ಆ ಸೊ ಹಂಗೆ ಪ್ರತಿ ಒಂದು ವಿಚಾರ ಕೂಡ ಇವತ್ತಾಗಿದೆ ನಮ್ಮ ಸ್ನೇಹಿತರುಗಳ ಬ್ಯಾಂಕು ದುಡ್ಡು ಕಟ್ಟೋಕ್ಕೂ ದುಡ್ಡು ದುಡ್ಡು ಡೆಪಾಸಿಟ್ಗೂ ದುಡ್ಡು ಡ್ರಾಯಲ್ಗೂ ದುಡ್ಡು ಚೆಕ್ಬುಕ್ಕು ದುಡ್ಡು ಎಲ್ಲಿ ತಿಂದೆ ಒಂದೊಂದು ಅಕೌಂಟ್ಗೆ ಡ್ರಾ ಮಾಡ್ಬೇಕಾದ್ರೆ ವಿಡ್ಡ್ರಾ ಮಾಡಬೇಕಾದ್ರೂ ಕೂಡ ಎಷ್ಟು ಪರ್ಸೆಂಟ್ ಉಸೂಲ್ ಮಾಡ್ತಾ ಇದ್ದೀವಿ ಮೊನ್ನೆ ಖರ್ಗೆ ಸಾಹೇಬರು ಇದ್ರು ಅದು ದೊಡ್ಡ ಸ್ಕ್ಯಾಂಡಲ್ ಆಗ್ಬಿಟ್ಟಿದೆ ಅಂತೇಳಿ ಅದರ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಹಾಂ ಚೆಕ್ ಬುಕ್ ತೊಗೊಳಕ್ಕೂ ದುಡ್ಡು ಡೆಪಾಸಿಟ್ ಮಾಡೋಕ್ಕೂ ದುಡ್ಡು ದುಡ್ಡು ವಾಪಸ್ ತೊಗೊಳೋಕ್ಕೂ ಡ್ರಾ ಮಾಡೋಕ್ಕೂ ದುಡ್ಡು ಎಲ್ಲದಕ್ಕೂ ದುಡ್ಡು ಅದೇ ಎಷ್ಟು ದಿನ ಅವನು ಇರ್ತಾನೆ ಬ್ಯಾಂಕಲ್ಲಿ ಅದಕ್ಕೆ ಹಾಕ್ತಾ ಹಾಕಲ್ಲ ನೀವು ಇದಕ್ಕೆ ಮಾತ್ರ ಉಸಿರು ಮಾಡಿಕೊಂಡು ಇವತ್ತು ನಾವು ಕೂತಿದ್ದೀವಿ ಸೊ ಅದರಿಂದ ಪ್ರತಿ ಟ್ರಾನ್ಸಾಕ್ಷನ್ಗೂ ಕೂಡ ಇವತ್ತು ನೀವು ಹಣನ ಸುಲಿಗೆ ಮಾಡ್ತಾಯಿದ್ದೀರಿ ಇದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವ್ರು ಇಲ್ಲ ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಇದ್ರ ಬಗ್ಗೆ ಎಲ್ಲ ಜನ ಅಲ್ಲಿ ನೀವು ಮಾತಾಡ್ಬೇಕು ನೀವು ನಾನು ಇದನ್ನೆಲ್ಲ ಉತ್ತರ ನೀವು ಕೊಡಬೇಕು ನಿಮ್ಮ ಬೋರ್ಡನ್ನ ಪ್ಲೇಟಲ್ಲಿ ನಿಮ್ಮ ಲೀಡ್ರ್ಗಳು ನ್ಯಾಷನಲ್ ಲೀಡರ್ಗಳು ಫೋಟೋ ನನ್ನ ಫೋಟೋ ಹೇಳಿ ಸಿದ್ದರಾಮಯ್ಯ ಫೋಟೋ ಹಾಕೋದಲ್ಲ ಅವ್ರ ಫೋಟೋ ಹಾಕ್ಕೊಂಡು ಅದೇನೇನು ಮಾಡ್ತಾಯಿದ್ರೆ ಅದನ್ನು ಹಾಕೋ ಹಾಕ್ಬೇಕು ನೀವು ನಿಮ್ಮ ಆಕ್ರೋಶ ಏನಿದ್ರು ನಿಮ್ಮ ಲೀಡ್ಗಳ ಮೇಲೆ ಇರಬೇಕು ಏಕೆ ಇದರಿಂದ ನಿಮ್ಮ ಪಕ್ಷಕ್ಕೆ ಬಹಳ ಹಾನಿ ಆಗ್ತಾ ಇದೆ ಅನ್ನೋದನ್ನು ನೀವು ಅವ್ರಿಗೆ ಹೇಳಬೇಕು ಜನರಿಗೂ ಹಾನಿ ಆಗ್ತಾ ಇದೆ ನಿಮ್ಮ ಪಕ್ಷಕ್ಕೂ ಹಾನಿ ಆಗ್ತಾ ಇದೆ ಅನ್ನೋದನ್ನು ಹೇಳಬೇಕು ಇದಕ್ಕೆ ನಮ್ಮನ್ನ ಇವತ್ತು ಜನ ಇಲ್ಲಿ ಕುಣಿಸಿರೋದು ಸೊ ನಿಮ್ಮ ಹೋರಾಟ ಬಿ ಜೆ ಪಿ ಹೋರಾಟ ಬಡ ಜನರ ಬದುಕಿಗೋಸ್ಕರ ನಾವು ಕೊಡ್ತಾ ಇರೋಂಥ ಐದು ಗ್ಯಾರಂಟಿ ವಿರುದ್ಧ ನೀವು ಹೋರಾಟ ಮಾಡ್ತಾ ಇದು ನೆನಪಿಟ್ಕೊಳ್ಳಿ ಜನರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಕರ್ನಾಟಕ ರಾಜ್ಯದ ಎಲ್ಲ ನನ್ನ ತಾಯಂದಿರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಆ ಹೆಣ್ಮಕ್ಳು ಯಾರ್ಯಾರು ಬಸ್ಸಲ್ಲಿ ಮಾಡ್ತಾ ಇದ್ದಾರೆ ಒಂದೂವರೆ ಕೋಟಿಯಷ್ಟು ವಿದ್ಯುತ್ ಶಕ್ತಿ ಮನೆಯಲ್ಲಿ ಫ್ರೀಯಾಗಿ ಗೃಹಜ್ಯೋತಿ ಸಿಗ್ತಾಯಿದೆ ಅನ್ನ ಭಾಗ್ಯಾಗಲ್ಲ ಹತ್ತು ಕೆ ಜಿ ಕೊಡ್ತಾಯಿದ್ದೀವಿ ತೆಲಂಗಾಣ ಬರೀ ಆರು ಕೆ ಜಿ ಇದ್ದಾರೆ ನಮ್ಮದೇ ಪಾರ್ಟಿ ಇರ್ಬೋದು ಆರು ಕೆ ಜಿ ಇವತ್ತು ನಾವು ಹತ್ತು ಕೆ ಜಿ ಕೊಡ್ತಾಯಿದ್ದೀವಿ ಸೊ ಹಂಗೆ ಈ ಐದು ಗ್ಯಾರಂಟಿಗಳ ವಿರುದ್ಧವಾಗಿ ತಡ್ಕೊಳಕ್ಕಾಗದೆ ನಾವು ಇಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋದು ಅವರು ನಿರೀಕ್ಷೆನೇ ಮಾಡಿರಲಿಲ್ಲ ಎಲ್ಲೋ ಒಂದೊಂದು ಮಾಡಿಬಿಟ್ಟು ಕೊನೆ ವರ್ಷ ಒಂದು ಮಾಡ್ತಾರೆ ಐದು ಮಾಡಿದ್ದೀವಿ ಅಂತ ಹೇಳ್ತಾರೆ ಅಂತ ತಿಳ್ಕೊಂಡ್ರು ನಾವು ಒಂದೇ ಮೊದಲನೇ ಕ್ಯಾಬಿನೆಟಲ್ಲಿ ಇಂಥ ತೀರ್ಮಾನ ಮಾಡ್ತೀವಿ ಅಂತೇಳಿ ಅದಕ್ಕೆ ಅಲ್ಲ ನನಗೆ ಡಿ ವಿ ಜಿದು ಒಂದು ಮಾತು ನನಗೆ ನೆನಪು ಬರ್ತಾಯಿದ್ದೆ ಹಾಂ ಲೋಕದ ಇದು ನಮ್ಮ ಬಸವಣ್ಣವ್ರದು ಲೋಕದ ಡೊಂಕಕ್ಕೆ ನೀವೇಕೆ ತಿದ್ದುವಿರಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ ಕೂಡಲಲ್ಲ ಸಂಗಮ ದೇವ ಅಂತೇಳಿ ಹಂಗೆ ನಿಮ್ಮ ಮನೇಲಿ ದೊಡ್ಡ ತೂತು ನಿಮ್ಮ ಒಲೆನೂ ತೂತು ನಿಮ್ಮ ಪ್ರತಿಯೊಂದು ತೂತು ಪಾತ್ರೆಯೆಲ್ಲ ತೂತಾಗ್ಬಿಟ್ಟಿದೆ ಸೊ ನಿಮ್ಮಲ್ಲಿರೋಂಥ ನಾಯಕರುಗಳ ಮೇಲೆ ನೀವು ಪಾಪ ಮಾತಾಡಬೇಕಾಯ್ತು ಅದನ್ನು ಮಾತಾಡೋಕ್ಕಾಗ್ತದೆ ಸೊ ಎಲ್ಲರೂ ಕೂಡ ವೀರರು ಶೂರರು ಆಗಕ್ಕೆ ಹೊರಟು ಬಿಡಿದ್ದಾರೆ ಈಗ ಸೊ ರೈತನ ಎರಡು ರೂಪಾಯೋ ನಾಲ್ಕು ರೂಪಾಯೋ ರೈತನಿಗೆ ಸಿಗ್ತಾ ಇದೆ ಅಂತೇಳಿದ್ರೆ ಅದನ್ನು ತಡ್ಕೊಳಕ್ಕೆ ಆಗಲಿಲ್ಲ ಸೊ ಅದರಿಂದ ನಿಮ್ಮ ಜನ ಆಕ್ರೋಶ ಪಕ್ಕದಲ್ಲಿ ಬಿ ಜೆ ಪಿ ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಅಂಥೇಳಿ ನೀವು ಬರ್ಕೊಂಡು ನೀವು ಮುಂದುವರಿಸಿ ನಾನು ನಿಮ್ಮ ನಿಲ್ಲಿಸಿ ಅಂತ ನಾನು ಕೇಳೋದಿಲ್ಲ